ನಾವೆಲ್ಲರೂ ಕೂಡ ಮೊದಲನೇದಾಗಿ ಮಡಿವಾಳ ಮಾಚಿದೇವರ ಜಯಂತಿಗೆ ಶುಭಾಶಯಗಳನ್ನ ಹೇಳ್ತಾ, ಇವತ್ತು 12ನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಬಸವಣ್ಣವರು ಒಂದು ಒಳ್ಳೆ ಕೆಲಸ ಮಾಡಿದರು, ಎಲ್ಲ ಜಾತಿಯವ್ರನ್ನೂ ಸೇರಿಸ್ಕೊಂಡು. ಯಾಕೆ ಅಂದರೆ ಯಾವ ಜಾತಿಗೂ ಕೂಡ ಅನ್ಯಾಯ ಆಗಬಾರ್ದು, ಎಲ್ರಿಗೂ ಕೂಡ ಸಮಾನವಾದ ಹಕ್ಕು ಮತ್ತು ಎಲ್ಲ ದೊರಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರನ್ನೂ ಕೂಡ ಅನುಭವ ಮಂಟಪದಲ್ಲಿ ಸೇರಿಸ್ಕೊಂಡ್ರು. ಆದ್ದರಿಂದ ಬಸವಣ್ಣವ್ರನ್ನೇ ವಿರೋಧ ಮಾಡಿದಂಥವ್ರು ಕೂಡ ಸಾಕಷ್ಟು ಜನ ಇದ್ದಾರೆ ಆ ಸಂದರ್ಭದಲ್ಲಿ. ಅದೆಲ್ಲ ದೊಡ್ಡ ಕಥೆಗಳಿದೆ. ದಯಮಾಡಿ ನಾವೀಗ ಚಂದ್ರಶೇಖರ್ ಅವರು ಹೇಳಿದ ರೀತಿಯಲ್ಲಿ ನಾವೆಲ್ಲ ರೀತಿಯಲ್ಲಿ ಎಲ್ಲ ಸಣ್ಣ ಪುಟ್ಟ ಜಾತಿಗಳಿಗೂ ಕೂಡ ಅವ್ರಿಗೆ ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು. ಅದನ್ನು ನಮ್ಮ ಕರ್ತವ್ಯ. ಈಗ ಸರ್ಕಾರದಲ್ಲೂ ಕೂಡ ಅದಕ್ಕೆ ಹೆಚ್ಚಿನ ಒತ್ತು ಕೊಡೋ ರೀತಿಯಲ್ಲಿ ನಾವು ಎಲ್ಲ ಸೇರಿ ಒತ್ತಾಯ ಮಾಡಿ ಅವ್ರಿಗೆ ಮೀಸಲಾತಿಯಿಂದ ಜೊತೆಯಲ್ಲಿ ಈಗ ಅವ್ರಿಗೆ ಒಂದು ಅವಕಾಶ ಇದೆ, ನಮ್ಮ ಚಂದ್ರ ಅವ್ರಿಗೆ ಅವಕಾಶ ಇದೆ ನಾಮಿನೇಷನ್ ಮಾಡೋ ಸಂದರ್ಭದಲ್ಲಿ. ಒಂದು ನನ್ನ ಕಿವಿ ಮಾತೇನೆಂದರೆ, ಇಂಥ ಜಾತಿಗಳು ಯಾವ್ಯಾವ ಜನಾಂಗಕ್ಕೆ ಶೋಷಣೆಗೆ ಅವರು ರಾಜಕೀಯವಾಗಿ ನಿಂತು ಗೆಲ್ಲಕ್ಕಾಗಲ್ಲ ಅಂಥ ಜನಾಂಗದವ್ರಿಗೆ ಒಂದೊಂದು ನಾಮಿನೇಷನ್ ಕೊಡ್ಸೋಂಥದ್ದು ಮಾಡಿದ್ರೆ ಖಂಡಿತ ಅವರು ಕೂಡ ರಾಜಕೀಯವಾಗಿ ಮೇಲೆ ಬರ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದು ಕೂಡ ನಾನೊಂದು ಅವ್ರಿಗೆ ಕಿವಿ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಒಂದು ನಾವು ಇದೇನು ಸಮಾಜದ 11 ಕುಂಟೆ ಜಮೀನಲ್ಲಿದೆ, ಅದಕ್ಕೆ ನಾವು ಉತ್ತಮ ರೀತಿಯಲ್ಲಿ ಅಧ್ಯಕ್ಷ ಮಾಡಿಸ್ಕೊಂಡಂಥ ಸಂದರ್ಭದಲ್ಲಿ ಖಂಡಿತ ಅದಕ್ಕೆ ಉತ್ತಮವಾದ ಒಂದು ಸಮುದಾಯ ಭವನವನ್ನು ಕೂಡ ಮಾಡಿ ಅಲ್ಲೇ ಒಂದು ಸಣ್ಣದಾಗಿ ದೇವಸ್ಥಾನವನ್ನು ಕೂಡ ಮಾಡ್ಕೊಳ್ಳೋಣ. ಜೊತೆಲಿ ಅದು ದೇವಸ್ಥಾನನೂ ಕೂಡ ಇರಲಿ, ಜೊತೆಗೆ ನಿಮಗೆ ಅನುಕೂಲ ಆಗೋ ನಿಟ್ಟಿನಲ್ಲಿ ಅಲ್ಲಿ ಶುಭ ಕಾರ್ಯಗಳು ಮಾಡೋದ್ರ ಜೊತೆಯಲ್ಲಿ ಸಮಾಜದ ಕೆಲಸಗಳು ಮಾಡ್ಕೊಳ್ಳಿಕ್ಕೆ ಅನುವಾಗೋ ನಿಟ್ಟಿನಲ್ಲಿ ಅಲ್ಲಿ 2 ಫ್ಲೋರ್ನಲ್ಲಿ ಒಂದು ಒಳ್ಳೆ ಸಮುದಾಯ ಭವನವನ್ನು ಕೂಡ ಮಾಡ್ಕೊಳ್ಳೋಣ. ಅದಕ್ಕೆ ರೂಪುರೇಷೆಗಳನ್ನ ತಯಾರು ಮಾಡಲಿ ನೀವೆಲ್ಲ ಸಂಘದವರು. ಖಂಡಿತ ಅದಕ್ಕೆ ನಾವು ಸಹ ಮುಖ್ಯಮಂತ್ರಿಗಳ ಹತ್ರ ಮತ್ತು ಆ ಇಲಾಖೆ ಸಂಬಂಧಪಟ್ಟ ಇಲಾಖೆಯವ್ರನ್ನ ಹಿಡ್ಕೊಂಡು ನಾನು ಅದಕ್ಕೆ ಅನುದಾನವನ್ನು ಖಂಡಿತ ಹಾಕಿಸ್ಕೊಡ್ತೇನೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಮಾಚಿದೇವರು ಎಲ್ಲರೂ ನಮಗೆ ಒಂದು ಸಮಾಜ ಅಂತಂದರೆ ಒಂದು ಊರು ಅಂದರೆ ಎಲ್ಲ ಸಮಾಜದವರು ಕೂಡ ಇರಬೇಕು. ಅದು ಬಸವಣ್ಣವರ ಒಂದು ತತ್ವ ಆಗಿತ್ತು. ಯಾರು ಒಬ್ಬರಿಲ್ಲದೆ ಇದ್ದರೂ ಕೂಡ ಅಲ್ಲಿ ಕೊರತೆಗಳನ್ನ ಎತ್ತು ಕಾಣ್ತಕ್ಕಂಥದ್ದಾಗ್ತದೆ. ಅದರಿಂದ ಜಾತ್ಯತೀತವಾಗಿ ನಾವೆಲ್ಲರನ್ನೂ ಕೂಡ ಒಟ್ಟಿಗೆ ತೊಗೊಂಡೋಗುವಂಥದ್ದಾಗಬೇಕು. ಅದು ಅನುಭವ ಮಟ್ಟದಲ್ಲಿ ಸಾರದಂಥದ್ದು. ಅದನ್ನು ನಾವೆಲ್ಲರೂ ಕೂಡ ಎತ್ತಿ ಹಿಡಿತಕ್ಕಂಥದ್ದು, ಅವರೆಲ್ಲರಿಗೂ ಕೂಡ ಗೌರವಿಸಿ ಎಲ್ಲ ಅವ್ರದ್ದೇ ಆದಂಥ ವೃತ್ತಿನಲ್ಲಿ ಅವರು ಯಶಸ್ಸನ್ನು ಕಾಣುವ ರೀತಿಯಲ್ಲಿ, ಜೊತೆಗೆ ಅವರು ಕೂಡ ಇವತ್ತು ಮೇಲೆ ಬರೋದು ರಾಜಕೀಯವಾಗಿ ಮತ್ತು ಶೈಕ್ಷಣಿಕವಾಗಿ ಮೇಲೆ ಬರಲಿಕ್ಕೆ ಏನೇನು ಕಾರ್ಯಕ್ರಮಗಳಾಗಬೇಕು ಅದೆಲ್ಲದಕ್ಕೂ ಕೂಡ ನಾವು ಪೂರಕವಾಗಿರೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಮಡಿವಾಳ ಮಾಚಿದೇವರ ಜಯಂತಿಯ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಕೋರ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.